ಇಲ್ಲಿ ನಾವು ವಿವರಿಸುವ ಮಾಹಿತಿ ಕೇವಲ ಶೈಕ್ಷಣಿಕ ಉದ್ದೇಶಕ್ಕಾಗಿ ಮಾತ್ರ. ಹಾಗೂ ನಾವು ವಿವರಿಸುವ ಮಾಹಿತಿಯನ್ನು ಯಾರಾದರೂ ಅನುಸರಿಸುವ ಮೊದಲು ಪರಿಣಿತ ತಜ್ಞರನ್ನು ಅಥವಾ ಪರಿಣಿತ ವೈದ್ಯರನ್ನು ಭೇಟಿ ನೀಡಿ. ಹಾಗೂ ನಾವು ಚರ್ಚಿಸುವ ಅಥವಾ ವಿವರಿಸುವ ಮಾಹಿತಿಯಿಂದ ಆಗುವ ಅನಾನುಕೂಲಗಳಿಗೆ ಆರೋಗ್ಯ ಕನ್ನಡ ಪಾಡ್ಕಾಸ್ಟ್ ಆಗಲಿ, ಆರೋಗ್ಯ ಕನ್ನಡ ಪಾಡ್ಕಾಸ್ಟ್ನ ಮಾಲೀಕರಾಗಲಿ ಜವಾಬ್ದಾರರಲ್ಲ.
ಆರೋಗ್ಯ ಮಾಹಿತಿಯ ಏಕೈಕ ತಾಣ ಆರೋಗ್ಯ ಕನ್ನಡ ಪಾಡ್ಕಾಸ್ಟ್ಗೆ ಸ್ವಾಗತ. ಒಂದು ಸಾವಿರ ಒಂಬೈನೂರ ಐವತ್ತೆಂಟರಲ್ಲಿ ಪ್ರಯೋಗಾಲಯದ ಮಕಾಕ್ಗಳಲ್ಲಿ ಮಂಕಿಪಾಕ್ಸ್ ವೈರಸ್ನ ಮೊದಲ ದಾಖಲಾದ ಪ್ರಕರಣ. ಮಂಕಿಪಾಕ್ಸ್ನ ಇತಿಹಾಸವು ಅಸ್ಪಷ್ಟವಾಗಿದೆ, ಆದರೆ ಇದು ಮಾನವರಲ್ಲದ ಪ್ರೈಮೇಟ್ಗಳಲ್ಲಿ ಶತಮಾನಗಳವರೆಗೆ ಪ್ರಸಾರವಾಗಿದೆ ಎಂದು ಭಾವಿಸಲಾಗಿದೆ. ಮಂಕಿಪಾಕ್ಸ್ ವೈರಸ್ ಸಿಡುಬು ವೈರಸ್ಗೆ ನಿಕಟ ಸಂಬಂಧ ಹೊಂದಿದೆ ಮತ್ತು ಅದರೊಂದಿಗೆ ಅನೇಕ ಗುಣಲಕ್ಷಣಗಳನ್ನು ಹಂಚಿಕೊಳ್ಳುತ್ತದೆ. ಆದಾಗ್ಯೂ, ಮಂಕಿಪಾಕ್ಸ್ ಸಿಡುಬುಗಿಂತ ಕಡಿಮೆ ವೈರಸ್ ಮತ್ತು ಕಡಿಮೆ ಮರಣ ಪ್ರಮಾಣವನ್ನು ಹೊಂದಿದೆ. ಮಂಕಿಪಾಕ್ಸ್ ವೈರಸ್ ಎರಡು ವಿಧಗಳಿವೆ: ಆಫ್ರಿಕನ್ ಮತ್ತು ಏಷ್ಯನ್. ಆಫ್ರಿಕನ್ ರೂಪವು ಹೆಚ್ಚು ತೀವ್ರವಾಗಿರುತ್ತದೆ ಮತ್ತು ಸಾಮಾನ್ಯವಾಗಿ ಮಾರಣಾಂತಿಕವಾಗಿದೆ, ಆದರೆ ಏಷ್ಯನ್ ರೂಪವು ಕಡಿಮೆ ತೀವ್ರವಾಗಿರುತ್ತದೆ ಮತ್ತು ಸಾಮಾನ್ಯವಾಗಿ ಸೌಮ್ಯವಾದ ಅನಾರೋಗ್ಯಕ್ಕೆ ಕಾರಣವಾಗುತ್ತದೆ. ಮಾನವರು ಮತ್ತು ಕಾಡು ಪ್ರಾಣಿಗಳ ನಡುವೆ ನಿಕಟ ಸಂಪರ್ಕವಿರುವ ಆಫ್ರಿಕಾದ ಗ್ರಾಮೀಣ ಪ್ರದೇಶಗಳಲ್ಲಿ ಮಂಕಿಪಾಕ್ಸ್ ಸಾಮಾನ್ಯವಾಗಿ ಕಂಡುಬರುತ್ತದೆ. ಮಂಕಿಪಾಕ್ಸ್ನ ಕಾವು ಕಾಲಾವಧಿಯು ಐದು ಇಪ್ಪತ್ತೊಂದು ದಿನಗಳವರೆಗೆ ಇರುತ್ತದೆ. ಒಡ್ಡಿಕೊಂಡ ಎರಡು ನಾಲ್ಕು ದಿನಗಳ ನಂತರ ರೋಗಲಕ್ಷಣಗಳು ಕಾಣಿಸಿಕೊಳ್ಳುತ್ತವೆ. ಮಂಕಿಪಾಕ್ಸ್ ವೈರಸ್ ಆರ್ಥೋಪಾಕ್ಸ್ ವೈರಸ್ ಆಗಿದ್ದು, ಸಿಡುಬಿನಂತೆಯೇ ರೋಗಲಕ್ಷಣಗಳನ್ನು ಹೊಂದಿರುವ ಕಡಿಮೆ ತೀವ್ರತರವಾದ ರೋಗವನ್ನು ಉಂಟುಮಾಡುತ್ತದೆ. ಒಂದು ಸಾವಿರ ಒಂಬೈನೂರ ಎಂಬತ್ತರಲ್ಲಿ ಸಿಡುಬು ನಿರ್ಮೂಲನೆಯಾದಾಗ ಮಧ್ಯ ಮತ್ತು ಪಶ್ಚಿಮ ಆಫ್ರಿಕಾದ ದೇಶಗಳಲ್ಲಿ ಮಂಕಿಪಾಕ್ಸ್ ಸಂಭವಿಸುತ್ತದೆ. ಎರಡು ವಿಭಿನ್ನ ಕ್ಲಾಡ್ ಅನ್ನು ಗುರುತಿಸಲಾಗಿದೆ: ಪಶ್ಚಿಮ ಆಫ್ರಿಕನ್ ಕ್ಲಾಡ್ ಮತ್ತು ಕಾಂಗೋ ಬೇಸಿನ್ ಕ್ಲೇಡ್. ಇದನ್ನು ಮಧ್ಯ ಆಫ್ರಿಕನ್ ಕ್ಲಾಡ್ ಎಂದೂ ಕರೆಯಲಾಗುತ್ತದೆ. ಮಂಕಿಪಾಕ್ಸ್ ಒಂದು ಝೂನೋಸಿಸ್ ಆಗಿದೆ, ಪ್ರಾಣಿಗಳಿಂದ ಮನುಷ್ಯರಿಗೆ ಹರಡುವ ರೋಗ. ಉಷ್ಣವಲಯದ ಮಳೆಕಾಡುಗಳಿಗೆ ಸಮೀಪದಲ್ಲಿ ಪ್ರಕರಣಗಳು ಹೆಚ್ಚಾಗಿ ಕಂಡುಬರುತ್ತವೆ. ಅಲ್ಲಿ ವೈರಸ್ ಅನ್ನು ಸಾಗಿಸುವ ಪ್ರಾಣಿಗಳಿವೆ. ಅಳಿಲುಗಳು, ಗ್ಯಾಂಬಿಯನ್ ಬೇಟೆಯಾಡಿದ ಇಲಿಗಳು, ಡಾರ್ಮಿಸ್, ವಿವಿಧ ಜಾತಿಯ ಕೋತಿಗಳು ಮತ್ತು ಇತರ ಪ್ರಾಣಿಗಳಲ್ಲಿ ಮಂಕಿಪಾಕ್ಸ್ ವೈರಸ್ ಸೋಂಕಿನ ಪುರಾವೆಗಳು ಕಂಡುಬಂದಿವೆ. ಮಾನವನಿಂದ ಮನುಷ್ಯನಿಗೆ ಹರಡುವಿಕೆಯು ಸೀಮಿತವಾಗಿದೆ. ದೀರ್ಘವಾದ ದಾಖಲಿತ ಪ್ರಸರಣದ ಸರಪಳಿಯು ಆರು ತಲೆಮಾರುಗಳಾಗಿರುತ್ತದೆ. ಅಂದರೆ ಈ ಸರಪಳಿಯಲ್ಲಿ ಸೋಂಕಿಗೆ ಒಳಗಾದ ಕೊನೆಯ ವ್ಯಕ್ತಿಯು ಮೂಲ ಅನಾರೋಗ್ಯದ ವ್ಯಕ್ತಿಯಿಂದ ಆರು ಲಿಂಕ್ಗಳ ದೂರದಲ್ಲಿದ್ದಾನೆ.
ಇದು ದೈಹಿಕ ದ್ರವಗಳು, ಚರ್ಮದ ಮೇಲೆ ಗಾಯಗಳು ಅಥವಾ ಬಾಯಿ ಅಥವಾ ಗಂಟಲು, ಉಸಿರಾಟದ ಹನಿಗಳು ಮತ್ತು ಕಲುಷಿತ ವಸ್ತುಗಳಂತಹ ಆಂತರಿಕ ಲೋಳೆಪೊರೆಯ ಮೇಲ್ಮೈಗಳ ಸಂಪರ್ಕದ ಮೂಲಕ ಹರಡಬಹುದು. ಪಾಲಿಮರೇಸ್ ಚೈನ್ ರಿಯಾಕ್ಷನ್ ಪಿಸಿಆರ್ ಮೂಲಕ ವೈರಲ್ ಡಿಎನ್ಎ ಪತ್ತೆ ಮಾಡುವುದು ಮಂಗನ ಕಾಯಿಲೆಗೆ ಆದ್ಯತೆಯ ಪ್ರಯೋಗಾಲಯ ಪರೀಕ್ಷೆಯಾಗಿದೆ. ಉತ್ತಮ ರೋಗನಿರ್ಣಯದ ಮಾದರಿಗಳು ನೇರವಾಗಿ ರಾಶ್ನಿಂದ ಚರ್ಮ, ದ್ರವ ಅಥವಾ ಕ್ರಸ್ಟ್ಗಳು ಅಥವಾ ಬಯಾಪ್ಸಿ ಕಾರ್ಯಸಾಧ್ಯವಾದಾಗ ಪ್ರತಿಜನಕ ಮತ್ತು ಪ್ರತಿಕಾಯ ಪತ್ತೆ ವಿಧಾನಗಳು ಉಪಯುಕ್ತವಾಗದಿರಬಹುದು, ಏಕೆಂದರೆ ಅವುಗಳು ಆರ್ಥೋಪಾಕ್ಸ್ ವೈರಸ್ಗಳ ನಡುವೆ ವ್ಯತ್ಯಾಸವನ್ನು ಹೊಂದಿಲ್ಲ. ಮಂಕಿಪಾಕ್ಸ್ ವೈರಸ್ ಝೂನೋಟಿಕ್ ವೈರಸ್ ಆಗಿದ್ದು, ಅದು ಮಾನವನ ಸಿಡುಬು ವೈರಸ್ಗೆ ನಿಕಟ ಸಂಬಂಧ ಹೊಂದಿದೆ. ಒಂದು ಸಾವಿರ ಒಂಬೈನೂರ ಐವತ್ತೆಂಟರಲ್ಲಿ ಕಾಂಗೋ ಜಲಾನಯನ ಪ್ರದೇಶದಲ್ಲಿ ಮಂಕಿಪಾಕ್ಸ್ನ ಮೊದಲ ದಾಖಲಾದ ಏಕಾಏಕಿ ಮಾನವರಲ್ಲಿ ಸಂಭವಿಸಿತು. ಮಂಕಿಪಾಕ್ಸ್ ಸಾಮಾನ್ಯವಾಗಿ ಸಿಡುಬುಗಿಂತ ಸೌಮ್ಯವಾದ ಕಾಯಿಲೆಯಾಗಿದ್ದು, ಮರಣ ಪ್ರಮಾಣವು ಒಂದು ಪರ್ಸೆಂಟ್ಗಿಂತ ಕಡಿಮೆ ಇರುತ್ತದೆ. ಆದಾಗ್ಯೂ, ಡೆಮಾಕ್ರಟಿಕ್ ರಿಪಬ್ಲಿಕ್ ಆಫ್ ಕಾಂಗೋದಲ್ಲಿ ಎರಡು ಸಾವಿರ ಹದಿನೇಳು ಏಕಾಏಕಿ ಸಂಭವಿಸಿದಾಗ ಮರಣ ಪ್ರಮಾಣವು ಮೂರು ಪರ್ಸೆಂಟ್ ಎಂದು ಅಂದಾಜಿಸಲಾಗಿದೆ. ಮಂಕಿಪಾಕ್ಸ್ನ ಲಕ್ಷಣಗಳು ಸಿಡುಬಿನ ಲಕ್ಷಣಗಳನ್ನು ಹೋಲುತ್ತವೆ ಮತ್ತು ಜ್ವರ, ತಲೆನೋವು, ಸ್ನಾಯು ನೋವು ಮತ್ತು ಮುಖದ ಮೇಲೆ ಪ್ರಾರಂಭವಾಗುವ ದದ್ದು ಮತ್ತು ದೇಹದ ಉಳಿದ ಭಾಗಗಳಿಗೆ ಹರಡುತ್ತದೆ. ಮಂಕಿಪಾಕ್ಸ್ನ ಕಾವು ಅವಧಿಯು ಹನ್ನೆರಡು ಇಪ್ಪತ್ತೊಂದು ದಿನಗಳು. ಮಂಕಿಪಾಕ್ಸ್ಗೆ ಯಾವುದೇ ನಿರ್ದಿಷ್ಟ ಚಿಕಿತ್ಸೆ ಇಲ್ಲ. ಆದರೆ ರೋಗಲಕ್ಷಣಗಳನ್ನು ನಿವಾರಿಸಲು ರೋಗಿಗಳು ಬೆಂಬಲಿತ ಆರೈಕೆಯನ್ನು ಪಡೆಯಬಹುದು. ಸಿಡುಬು ಮತ್ತು ಮಂಕಿಪಾಕ್ಸ್ ಎರಡರಿಂದಲೂ ರಕ್ಷಣೆ ನೀಡುವ ಲಸಿಕೆಯೂ ಲಭ್ಯವಿದೆ. ಮಂಕಿಪಾಕ್ಸ್ ಜ್ವರ ವ್ಯಾಪಕವಾದ ವಿಶಿಷ್ಟವಾದದ್ದು ಮತ್ತು ಸಾಮಾನ್ಯವಾಗಿ ಊದಿಕೊಂಡ ದುಗ್ಧರಸ ಗ್ರಂಥಿಗಳೊಂದಿಗೆ ಇರುತ್ತದೆ. ಚಿಕನ್ ಪಾಕ್ಸ್, ದಡಾರ, ಬ್ಯಾಕ್ಟೀರಿಯಾದ ಚರ್ಮದ ಸೋಂಕುಗಳು, ಸ್ಕೇಬೀಸ್, ಸಿಫಿಲಿಸ್ ಮತ್ತು ಔಷಧಿಯು ಸಂಬಂಧಿತ ಅಲರ್ಜಿಗಳಂತಹ ಇತರ ಕಾಯಿಲೆಗಳಿಂದ ಮಂಕಿಪಾಕ್ಸ್ ಅನ್ನು ಪ್ರತ್ಯೇಕಿಸುವುದು ಮುಖ್ಯವಾಗಿದೆ. ಮಂಕಿಪಾಕ್ಸ್ನ ಕಾವು ಕಾಲಾವಧಿಯು ಐದರಿಂದ ಇಪ್ಪತ್ತೊಂದು ದಿನಗಳವರೆಗೆ ಇರುತ್ತದೆ. ಜ್ವರ, ತೀವ್ರವಾದ ತಲೆನೋವು, ಲಿಂಫಾಡೆನೋಪತಿ, ದುಗ್ಧರಸ ಗ್ರಂಥಿಗಳ ಊತ, ಬೆನ್ನು ನೋವು, ಮೈಯಾಲ್ಜಿಯಾ, ಸ್ನಾಯು ನೋವು ಮತ್ತು ತೀವ್ರವಾದ ಅಸ್ತೇನಿಯಾ, ಶಕ್ತಿಯ ಕೊರತೆ ಸೇರಿದಂತೆ ರೋಗಲಕ್ಷಣಗಳೊಂದಿಗೆ ಅನಾರೋಗ್ಯದ ಜ್ವರ ಹಂತವು ಸಾಮಾನ್ಯವಾಗಿ ಒಂದರಿಂದ ಮೂರು ದಿನಗಳವರೆಗೆ ಇರುತ್ತದೆ. ಜ್ವರದ ಹಂತವು ಚರ್ಮದ ಉಗುಳುವಿಕೆಯ ಹಂತವನ್ನು ಅನುಸರಿಸುತ್ತದೆ. ಇದು ಎರಡರಿಂದ ನಾಲ್ಕು ವಾರಗಳವರೆಗೆ ಇರುತ್ತದೆ. ಗಾಯಗಳು ಮ್ಯಾಕ್ಯೂಲ್ಗಳಿಂದ ಫ್ಲಾಟ್ ಬೇಸ್ನೊಂದಿಗೆ ಗಾಯಗಳು, ಪಪೂಲ್ಗಳಿಂದ ದೃಢವಾದ ನೋವಿನ ಗಾಯಗಳು, ಕೋಶಕಗಳಿಂದ ಸ್ಪಷ್ಟ ದ್ರವದಿಂದ ತುಂಬಿರುತ್ತವೆ, ಪಸ್ಟಲ್ಗಳಾಗಿ ಕೀವು ತುಂಬಿರುತ್ತವೆ. ನಂತರ ಸ್ಕ್ಯಾಬ್ಗಳು ಅಥವಾ ಕ್ರಸ್ಟ್ಗಳಿಂದ ವಿಕಸನಗೊಳ್ಳುತ್ತವೆ. ದಾಖಲಿತ ಪ್ರಕರಣಗಳಲ್ಲಿ ಸಾಯುವ ರೋಗಿಗಳ ಪ್ರಮಾಣವು ಶೂನ್ಯ ಮತ್ತು ಹನ್ನೊಂದು ಪರ್ಸೆಂಟ್ರ ನಡುವೆ ವ್ಯತ್ಯಾಸಗೊಳ್ಳುತ್ತದೆ ಮತ್ತು ಚಿಕ್ಕ ಮಕ್ಕಳಲ್ಲಿ ಇದು ಹೆಚ್ಚಾಗಿದೆ. ಮಂಕಿಪಾಕ್ಸ್ ರೋಗಿಗಳ ಚಿಕಿತ್ಸೆಯು ರೋಗಲಕ್ಷಣಗಳ ಮೇಲೆ ಅವಲಂಬಿತವಾಗಿದೆ.
ಮಂಕಿಪಾಕ್ಸ್ ವೈರಸ್ ಸೋಂಕಿನ ವಿರುದ್ಧ ಪರಿಣಾಮಕಾರಿಯಾಗಬಹುದಾದ ವಿವಿಧ ಸಂಯುಕ್ತಗಳನ್ನು ಅಭಿವೃದ್ಧಿಪಡಿಸಲಾಗಿದೆ ಮತ್ತು ಪರೀಕ್ಷಿಸಲಾಗುತ್ತಿದೆ. ಮಾನವ ಮಂಕಿಪಾಕ್ಸ್ನ ತಡೆಗಟ್ಟುವಿಕೆ ಮತ್ತು ನಿಯಂತ್ರಣವು ಸಮುದಾಯಗಳಲ್ಲಿ ಜಾಗೃತಿ ಮೂಡಿಸುವುದು ಮತ್ತು ಸೋಂಕನ್ನು ತಡೆಗಟ್ಟಲು ಮತ್ತು ಪ್ರಸರಣವನ್ನು ನಿಲ್ಲಿಸಲು ಆರೋಗ್ಯ ಕಾರ್ಯಕರ್ತರಿಗೆ ಶಿಕ್ಷಣ ನೀಡುವುದನ್ನು ಅವಲಂಬಿಸಿದೆ. ಹೆಚ್ಚಿನ ಮಾನವ ಮಂಕಿಪಾಕ್ಸ್ ಸೋಂಕುಗಳು ಪ್ರಾಥಮಿಕ ಪ್ರಾಣಿಯಿಂದ ಮನುಷ್ಯನಿಗೆ ಹರಡುವಿಕೆಯಿಂದ ಉಂಟಾಗುತ್ತವೆ. ಅನಾರೋಗ್ಯ ಅಥವಾ ಸತ್ತ ಪ್ರಾಣಿಗಳ ಸಂಪರ್ಕವನ್ನು ತಪ್ಪಿಸಬೇಕು ಮತ್ತು ಪ್ರಾಣಿಗಳ ಮಾಂಸ ಅಥವಾ ಭಾಗಗಳನ್ನು ಹೊಂದಿರುವ ಎಲ್ಲಾ ಆಹಾರಗಳನ್ನು ತಿನ್ನುವ ಮೊದಲು ಸರಿಯಾಗಿ ಬೇಯಿಸಬೇಕು. ಸೋಂಕಿತ ವ್ಯಕ್ತಿಗಳು ಅಥವಾ ಕಲುಷಿತ ವಸ್ತುಗಳೊಂದಿಗೆ ನಿಕಟ ಸಂಪರ್ಕವನ್ನು ತಪ್ಪಿಸಬೇಕು. ಕೈಗವಸುಗಳು ಮತ್ತು ಇತರ ವೈಯಕ್ತಿಕ ರಕ್ಷಣಾತ್ಮಕ ಉಡುಪುಗಳು ಮತ್ತು ಉಪಕರಣಗಳನ್ನು ಆರೋಗ್ಯ ಸೌಲಭ್ಯದಲ್ಲಿ ಅಥವಾ ಮನೆಯಲ್ಲಿ ರೋಗಿಗಳ ಆರೈಕೆ ಮಾಡುವಾಗ ಧರಿಸಬೇಕು. ವಾಡಿಕೆಯ ಸಿಡುಬು ಲಸಿಕೆಯನ್ನು ಕೊನೆಗೊಳಿಸುವುದರ ಪರಿಣಾಮವಾಗಿ ಜನಸಂಖ್ಯೆಯು ಮಂಕಿಪಾಕ್ಸ್ಗೆ ಹೆಚ್ಚು ಒಳಗಾಗುತ್ತದೆ. ಇದು ಹಿಂದೆ ಕೆಲವು ಅಡ್ಡಗ ರಕ್ಷಣೆಯನ್ನು ನೀಡಿತು. ಮೊದಲ ತಲೆಮಾರಿನ ವ್ಯಾಕ್ಸಿನಿಯಾ ವೈರಸ್ ಆಧಾರಿತ ಸಿಡುಬು ಲಸಿಕೆಯೊಂದಿಗೆ ಸಿಡುಬು ವಿರುದ್ಧ ವ್ಯಾಕ್ಸಿನೇಷನ್ ಹಿಂದೆ ಮಂಕಿಪಾಕ್ಸ್ ಅನ್ನು ತಡೆಗಟ್ಟುವಲ್ಲಿ ಎಂಬತ್ತೈದು ಪರ್ಸೆಂಟ್ ಪರಿಣಾಮಕಾರಿ ಎಂದು ತೋರಿಸಲಾಗಿದೆ. ಬಾಲ್ಯದಲ್ಲಿ ಸಿಡುಬು ವಿರುದ್ಧ ಲಸಿಕೆ ಹಾಕಿದ ಕುಟುಂಬ ಮತ್ತು ಸಮುದಾಯದ ಸದಸ್ಯರು, ಆರೋಗ್ಯ ಕಾರ್ಯಕರ್ತರು ಮತ್ತು ಪ್ರಯೋಗಾಲಯದ ಸಿಬ್ಬಂದಿಗಳು ಮಂಗನ ಕಾಯಿಲೆಯ ವಿರುದ್ಧ ಸ್ವಲ್ಪ ಉಳಿದಿರುವ ರಕ್ಷಣೆಯನ್ನು ಹೊಂದಿರುತ್ತಾರೆ. ಸಿಡುಬು ನಿರ್ಮೂಲನಾ ಕಾರ್ಯಕ್ರಮದ ಸಮಯದಲ್ಲಿ ಬಳಸಲಾದ ಲಸಿಕೆಗಳು ಮಂಗನ ಕಾಯಿಲೆಯ ವಿರುದ್ಧ ರಕ್ಷಣೆಯನ್ನು ಒದಗಿಸಿದವು. ಹೊಸ ಲಸಿಕೆಗಳನ್ನು ಅಭಿವೃದ್ಧಿಪಡಿಸಲಾಗಿದೆ. ಅದರಲ್ಲಿ ಮಂಗನ ಕಾಯಿಲೆಯನ್ನು ತಡೆಗಟ್ಟಲು ಅನುಮೋದಿಸಲಾಗಿದೆ. ಮಂಕಿಪಾಕ್ಸ್ ಮಂಕಿಪಾಕ್ಸ್ ವೈರಸ್ನಿಂದ ಉಂಟಾಗುತ್ತದೆ. ಇದು ಪೋಕ್ಸ್ವಿರಿಡೆ ಕುಟುಂಬದಲ್ಲಿ ಆರ್ಥೋಪಾಕ್ಸ್ ವೈರಸ್ ಕುಲದ ಸದಸ್ಯ. ಮಂಕಿಪಾಕ್ಸ್ ಸಾಮಾನ್ಯವಾಗಿ ಸ್ವಯಂ ಸೀಮಿತ ರೋಗವಾಗಿದ್ದು, ರೋಗಲಕ್ಷಣಗಳು ಎರಡರಿಂದ ನಾಲ್ಕು ವಾರಗಳವರೆಗೆ ಇರುತ್ತದೆ. ತೀವ್ರತರವಾದ ಪ್ರಕರಣಗಳು ಸಂಭವಿಸಬಹುದು. ಇತ್ತೀಚಿನ ದಿನಗಳಲ್ಲಿ ಪ್ರಕರಣದ ಸಾವಿನ ಅನುಪಾತವು ಸುಮಾರು ಮೂರು ಆರು ಪರ್ಸೆಂಟ್ ಆಗಿದೆ. ಮಂಕಿಪಾಕ್ಸ್ ಸೋಂಕಿತ ವ್ಯಕ್ತಿ ಅಥವಾ ಪ್ರಾಣಿಯೊಂದಿಗೆ ನಿಕಟ ಸಂಪರ್ಕದ ಮೂಲಕ ಅಥವಾ ವೈರಸ್ನಿಂದ ಕಲುಷಿತಗೊಂಡ ವಸ್ತುಗಳೊಂದಿಗೆ ಮನುಷ್ಯರಿಗೆ ಹರಡುತ್ತದೆ. ಮಂಕಿಪಾಕ್ಸ್ ವೈರಸ್ ಗಾಯಗಳು, ದೇಹದ ದ್ರವಗಳು, ಉಸಿರಾಟದ ಹನಿಗಳು ಮತ್ತು ಹಾಸಿಗೆಯಂತಹ ಕಲುಷಿತ ವಸ್ತುಗಳ ನಿಕಟ ಸಂಪರ್ಕದಿಂದ ಒಬ್ಬರಿಂದ ಇನ್ನೊಬ್ಬರಿಗೆ ಹರಡುತ್ತದೆ. ಮಂಕಿಪಾಕ್ಸ್ ಒಂದು ವೈರಲ್ ಝೂನೋಟಿಕ್ ಕಾಯಿಲೆಯಾಗಿದ್ದು, ಇದು ಪ್ರಾಥಮಿಕವಾಗಿ ಮಧ್ಯ ಮತ್ತು ಪಶ್ಚಿಮ ಆಫ್ರಿಕಾದ ಉಷ್ಣವಲಯದ ಮಳೆಕಾಡು ಪ್ರದೇಶಗಳಲ್ಲಿ ಕಂಡುಬರುತ್ತದೆ ಮತ್ತು ಸಾಂದರ್ಭಿಕವಾಗಿ ಇತರ ಪ್ರದೇಶಗಳಿಗೆ ರಫ್ತು ಮಾಡಲಾಗುತ್ತದೆ. ಸಿಡುಬಿನ ಚಿಕಿತ್ಸೆಗಾಗಿ ಅಭಿವೃದ್ಧಿಪಡಿಸಲಾದ ಆಂಟಿವೈರಲ್ ಏಜೆಂಟ್ ಅನ್ನು ಮಂಗನ ಕಾಯಿಲೆಯ ಚಿಕಿತ್ಸೆಗಾಗಿ ಸಹ ಪರವಾನಗಿ ನೀಡಲಾಗಿದೆ. ಮಂಕಿಪಾಕ್ಸ್ನ ಕ್ಲಿನಿಕಲ್ ಪ್ರಸ್ತುತಿಯು ಸಿಡುಬು ರೋಗವನ್ನು ಹೋಲುತ್ತದೆ.
ಇದು ಸಂಬಂಧಿತ ಆರ್ಥೋಪಾಕ್ಸ್ ವೈರಸ್ ಸೋಂಕನ್ನು ಒಂದು ಸಾವಿರ ಒಂಬೈನೂರ ಎಂಬತ್ತರಲ್ಲಿ ವಿಶ್ವಾದ್ಯಂತ ನಿರ್ಮೂಲನೆ ಮಾಡಲಾಗಿದೆ ಎಂದು ಘೋಷಿಸಲಾಯಿತು. ಮಂಕಿಪಾಕ್ಸ್ ಸಿಡುಬುಗಿಂತ ಕಡಿಮೆ ಸಾಂಕ್ರಾಮಿಕವಾಗಿದೆ ಮತ್ತು ಕಡಿಮೆ ತೀವ್ರವಾದ ಅನಾರೋಗ್ಯವನ್ನು ಉಂಟುಮಾಡುತ್ತದೆ. ಮಂಕಿಪಾಕ್ಸ್ ವಿಶಿಷ್ಟವಾಗಿ ಜ್ವರ, ದದ್ದು ಮತ್ತು ಊದಿಕೊಂಡ ದುಗ್ಧರಸ ಗ್ರಂಥಿಗಳೊಂದಿಗೆ ಪ್ರಾಯೋಗಿಕವಾಗಿ ಪ್ರಸ್ತುತಪಡಿಸುತ್ತದೆ ಮತ್ತು ಹಲವಾರು ವೈದ್ಯಕೀಯ ತೊಡಕುಗಳಿಗೆ ಕಾರಣವಾಗಬಹುದು. ಮಂಕಿಪಾಕ್ಸ್ ಒಂದು ವೈರಲ್ ಝೂನೋಸಿಸ್, ಪ್ರಾಣಿಗಳಿಂದ ಮನುಷ್ಯರಿಗೆ ಹರಡುವ ವೈರಸ್ ಆಗಿದ್ದು, ಸಿಡುಬು ರೋಗಿಗಳಲ್ಲಿ ಹಿಂದೆ ಕಂಡುಬರುವ ರೋಗಲಕ್ಷಣಗಳನ್ನು ಹೋಲುತ್ತದೆ. ಆದರೂ ಇದು ಪ್ರಾಯೋಗಿಕವಾಗಿ ಕಡಿಮೆ ತೀವ್ರವಾಗಿರುತ್ತದೆ. ಒಂದು ಸಾವಿರ ಒಂಬೈನೂರ ಎಂಬತ್ತರಲ್ಲಿ ಸಿಡುಬು ನಿರ್ಮೂಲನೆ ಮತ್ತು ಸಿಡುಬು ವ್ಯಾಕ್ಸಿನೇಷನ್ ನಂತರದ ನಿಲುಗಡೆಯೊಂದಿಗೆ ಮಂಕಿಪಾಕ್ಸ್ ಸಾರ್ವಜನಿಕ ಆರೋಗ್ಯಕ್ಕೆ ಪ್ರಮುಖವಾದ ಆರ್ಥೋಪಾಕ್ಸ್ ವೈರಸ್ ಆಗಿ ಹೊರಹೊಮ್ಮಿದೆ. ಮಂಕಿಪಾಕ್ಸ್ ಪ್ರಾಥಮಿಕವಾಗಿ ಮಧ್ಯ ಮತ್ತು ಪಶ್ಚಿಮ ಆಫ್ರಿಕಾದಲ್ಲಿ ಕಂಡುಬರುತ್ತದೆ. ಸಾಮಾನ್ಯವಾಗಿ ಉಷ್ಣವಲಯದ ಮಳೆಕಾಡುಗಳ ಸಮೀಪದಲ್ಲಿದೆ ಮತ್ತು ನಗರ ಪ್ರದೇಶಗಳಲ್ಲಿ ಹೆಚ್ಚು ಕಾಣಿಸಿಕೊಳ್ಳುತ್ತಿದೆ. ಪ್ರಾಣಿ ಸಂಕುಲಗಳಲ್ಲಿ ದಂಶಕಗಳು ಮತ್ತು ಮಾನವರಲ್ಲದ ಪ್ರೈಮೇಟ್ಗಳು ಸೇರಿವೆ. ಮಂಕಿಪಾಕ್ಸ್ ವೈರಸ್ ಒಂದು ಸುತ್ತುವರಿದ ಡಬಲ್ ಸ್ಟ್ರಾಂಡೆಡ್ ಡಿಎನ್ಎ ವೈರಸ್ ಆಗಿದ್ದು, ಅದು ಪೋಕ್ಸ್ವಿರಿಡೆ ಕುಟುಂಬದ ಆರ್ಥೋಪಾಕ್ಸ್ ವೈರಸ್ ಕುಲಕ್ಕೆ ಸೇರಿದೆ. ಮಂಕಿಪಾಕ್ಸ್ ವೈರಸ್ನ ಎರಡು ವಿಭಿನ್ನ ಆನುವಂಶಿಕ ಕ್ಲೇಡ್ಗಳಿವೆ: ಮಧ್ಯ ಆಫ್ರಿಕನ್ ಕಾಂಗೋ ಬೇಸಿನ್ ಕ್ಲಾಡ್ ಮತ್ತು ಪಶ್ಚಿಮ African clade. Congo basin clade ಐತಿಹಾಸಿಕವಾಗಿ ಹೆಚ್ಚು ತೀವ್ರವಾದ ರೋಗವನ್ನು ಉಂಟುಮಾಡಿದೆ ಮತ್ತು ಹೆಚ್ಚು ಹರಡುತ್ತದೆ ಎಂದು ಭಾವಿಸಲಾಗಿದೆ. ಎರಡು ಕ್ಲಾಡ್ಗಳ ನಡುವಿನ ಭೌಗೋಳಿಕ ವಿಭಾಗವು ಇಲ್ಲಿಯವರೆಗೆ ಕ್ಯಾಮರೂನ್ನಲ್ಲಿದೆ. ಎರಡು ವೈರಸ್ ಕ್ಲಾಡ್ಗಳು ಕಂಡುಬಂದ ಏಕೈಕ ದೇಶವಾಗಿದೆ. ವಿವಿಧ ಪ್ರಾಣಿ ಪ್ರಭೇದಗಳು ಮಂಕಿಪಾಕ್ಸ್ ವೈರಸ್ಗೆ ಒಳಗಾಗುತ್ತವೆ ಎಂದು ಗುರುತಿಸಲಾಗಿದೆ. ಇದರಲ್ಲಿ ಹಗ್ಗದ ಅಳಿಲುಗಳು, ಮರದ ಅಳಿಲುಗಳು, ಗ್ಯಾಂಬಿಯನ್ ಚೀಲದ ಇಲಿಗಳು, ಡಾರ್ಮಿಸ್, ಮಾನವರಲ್ಲದ ಸಸ್ತನಿಗಳು ಮತ್ತು ಇತರ ಜಾತಿಗಳು ಸೇರಿವೆ. ಮಂಕಿಪಾಕ್ಸ್ ವೈರಸ್ನ ಸ್ವಾಭಾವಿಕ ಇತಿಹಾಸದ ಮೇಲೆ ಅನಿಶ್ಚಿತತೆಯು ಉಳಿದಿದೆ ಮತ್ತು ನಿಖರವಾದ ಜಲಾಶಯಗಳು ಮತ್ತು ಪ್ರಕೃತಿಯಲ್ಲಿ ವೈರಸ್ ಪರಿಚಲನೆ ಹೇಗೆ ನಿರ್ವಹಿಸಲ್ಪಡುತ್ತದೆ ಎಂಬುದನ್ನು ಗುರುತಿಸಲು ಹೆಚ್ಚಿನ ಅಧ್ಯಯನಗಳು ಅಗತ್ಯವಿದೆ. ಹ್ಯೂಮನ್ ಮಂಕಿಪಾಕ್ಸ್ ಅನ್ನು ಮೊದಲು ಒಂದು ಸಾವಿರ ಒಂಬೈನೂರ ಎಪ್ಪತ್ತರಲ್ಲಿ ಕಾಂಗೋ ಪ್ರಜಾಸತ್ತಾತ್ಮಕ ಗಣರಾಜ್ಯದಲ್ಲಿ ಒಂಬತ್ತು ತಿಂಗಳ ವಯಸ್ಸಿನ ಹುಡುಗನಲ್ಲಿ, ಒಂದು ಸಾವಿರ ಒಂಬೈನೂರ ಅರವತ್ತೆಂಟರಲ್ಲಿ ಸಿಡುಬು ನಿರ್ಮೂಲನೆ ಮಾಡಿದ ಪ್ರದೇಶದಲ್ಲಿ ಮಾನವರಲ್ಲಿ ಗುರುತಿಸಲಾಯಿತು. ಅಂದಿನಿಂದ, ಹೆಚ್ಚಿನ ಪ್ರಕರಣಗಳು ಗ್ರಾಮೀಣ ಮಳೆಕಾಡು ಪ್ರದೇಶಗಳಿಂದ ವರದಿಯಾಗಿದೆ. ಕಾಂಗೋ ಜಲಾನಯನ ಪ್ರದೇಶ, ನಿರ್ದಿಷ್ಟವಾಗಿ ಡೆಮಾಕ್ರಟಿಕ್ ರಿಪಬ್ಲಿಕ್ ಆಫ್ ಕಾಂಗೋದಲ್ಲಿ ಮತ್ತು ಮಾನವ ಪ್ರಕರಣಗಳು ಮಧ್ಯ ಮತ್ತು ಪಶ್ಚಿಮ ಆಫ್ರಿಕಾದಾದ್ಯಂತ ಹೆಚ್ಚಾಗಿ ವರದಿಯಾಗಿವೆ. ಒಂದು ಸಾವಿರ ಒಂಬೈನೂರ ಎಪ್ಪತ್ತರಿಂದ ಹನ್ನೊಂದು ಆಫ್ರಿಕನ್ ದೇಶಗಳಲ್ಲಿ ಮಂಕಿಪಾಕ್ಸ್ನ ಮಾನವ ಪ್ರಕರಣಗಳು ವರದಿಯಾಗಿವೆ. Benin, Cameroon, Central African Republic, Congo ಪ್ರಜಾಸತ್ತಾತ್ಮಕ ಗಣರಾಜ್ಯ, Gabon, Cote d'Ivoire, Liberia, Nigeria, ಕಾಂಗೋ ಗಣರಾಜ್ಯ, ಸಿಯೆರಾ ಲಿಯೋನ್ ಮತ್ತು ದಕ್ಷಿಣ ಸುಡಾನ್ ಮಂಗನ ಕಾಯಿಲೆಯ ನಿಜವಾದ ಹೊರೆ ತಿಳಿದಿಲ್ಲ. ಉದಾಹರಣೆಗೆ, ಒಂದು ಸಾವಿರ ಒಂಬೈನೂರ ತೊಂಬತ್ತಾರು ತೊಂಬತ್ತೇಳರಲ್ಲಿ ಡೆಮಾಕ್ರಟಿಕ್ ರಿಪಬ್ಲಿಕ್ ಆಫ್ ಕಾಂಗೋದಲ್ಲಿ ಏಕಾಏಕಿ ಕಡಿಮೆ ಪ್ರಕರಣದ ಸಾವಿನ ಅನುಪಾತ ಮತ್ತು ಸಾಮಾನ್ಯಕ್ಕಿಂತ ಹೆಚ್ಚಿನ ದಾಳಿಯ ಪ್ರಮಾಣದೊಂದಿಗೆ ವರದಿಯಾಗಿದೆ. ಚಿಕನ್ ಪಾಕ್ಸ್ನ ಏಕಕಾಲೀನ ಏಕಾಏಕಿ ಆರ್ಥೋಪಾಕ್ಸ್ ವೈರಸ್ ಅಲ್ಲದ ವರಿಸೆಲ್ಲಾ ವೈರಸ್ನಿಂದ ಉಂಟಾಗುತ್ತದೆ ಮತ್ತು ಮಂಕಿಪಾಕ್ಸ್ ಕಂಡುಬಂದಿದೆ. ಇದು ಈ ಸಂದರ್ಭದಲ್ಲಿ ಪ್ರಸರಣ ಡೈನಾಮಿಕ್ಸ್ನಲ್ಲಿ ನಿಜವಾದ ಅಥವಾ ಸ್ಪಷ್ಟವಾದ ಬದಲಾವಣೆಗಳನ್ನು ವಿವರಿಸುತ್ತದೆ. ಎರಡು ಸಾವಿರ ಹದಿನೇಳರಿಂದ ನೈಜೀರಿಯಾವು ಐನೂರಕ್ಕೂ ಹೆಚ್ಚು ಶಂಕಿತ ಪ್ರಕರಣಗಳು ಮತ್ತು ಇನ್ನೂರಕ್ಕೂ ಹೆಚ್ಚು ದೃಢಪಡಿಸಿದ ಪ್ರಕರಣಗಳೊಂದಿಗೆ ದೊಡ್ಡ ಏಕಾಏಕಿ ಅನುಭವಿಸಿದೆ ಮತ್ತು ಪ್ರಕರಣದ ಸಾವಿನ ಅನುಪಾತವು ಸರಿಸುಮಾರು ಮೂರು ಪರ್ಸೆಂಟ್ ಆಗಿದೆ. ಇಂದಿನವರೆಗೂ ಪ್ರಕರಣಗಳು ವರದಿಯಾಗುತ್ತಲೇ ಇವೆ. ಮಂಕಿಪಾಕ್ಸ್ ಜಾಗತಿಕ ಸಾರ್ವಜನಿಕ ಆರೋಗ್ಯ ಪ್ರಾಮುಖ್ಯತೆಯ ರೋಗವಾಗಿದೆ, ಏಕೆಂದರೆ ಇದು ಪಶ್ಚಿಮ ಮತ್ತು ಮಧ್ಯ ಆಫ್ರಿಕಾದ ದೇಶಗಳಿಗೆ ಮಾತ್ರವಲ್ಲದೆ ಪ್ರಪಂಚದ ಇತರ ಭಾಗಗಳ ಮೇಲೆ ಪರಿಣಾಮ ಬೀರುತ್ತದೆ. ಎರಡು ಸಾವಿರ ಮೂರರಲ್ಲಿ ಆಫ್ರಿಕಾದ ಹೊರಗೆ ಮೊದಲ ಮಂಕಿಪಾಕ್ಸ್ ಏಕಾಏಕಿ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾದಲ್ಲಿ ಮತ್ತು ಸೋಂಕಿತ ಸಾಕುಪ್ರಾಣಿ ನಾಯಿಗಳೊಂದಿಗೆ ಸಂಪರ್ಕಕ್ಕೆ ಸಂಬಂಧಿಸಿತ್ತು. ಈ ಸಾಕುಪ್ರಾಣಿಗಳನ್ನು ಘಾನಾದಿಂದ ದೇಶಕ್ಕೆ ಆಮದು ಮಾಡಿಕೊಳ್ಳಲಾದ ಗ್ಯಾಂಬಿಯನ್ ಚೀಲ ಇಲಿಗಳು ಮತ್ತು ಡಾರ್ಮಿಸ್ಗಳೊಂದಿಗೆ ಇರಿಸಲಾಗಿತ್ತು. ಈ ಏಕಾಏಕಿ ಯುಎಸ್ನಲ್ಲಿ ಎಪ್ಪತ್ತಕ್ಕೂ ಹೆಚ್ಚು ಮಂಕಿಪಾಕ್ಸ್ ಪ್ರಕರಣಗಳಿಗೆ ಕಾರಣವಾಯಿತು. ಮಂಕಿಪಾಕ್ಸ್ ಸೆಪ್ಟೆಂಬರ್ ಎರಡು ಸಾವಿರ ಹದಿನೆಂಟರಲ್ಲಿ ನೈಜೀರಿಯಾದಿಂದ ಇಸ್ರೇಲ್ಗೆ, ಸೆಪ್ಟೆಂಬರ್ ಎರಡು ಸಾವಿರ ಹದಿನೆಂಟರಲ್ಲಿ ಯುನೈಟೆಡ್ ಕಿಂಗ್ಡಮ್ಗೆ, ಡಿಸೆಂಬರ್ ಎರಡು ಸಾವಿರ ಹತ್ತೊಂಬತ್ತು, ಮೇ ಎರಡು ಸಾವಿರ ಇಪ್ಪತ್ತೊಂದು ಮತ್ತು ಮೇ ಎರಡು ಸಾವಿರ ಇಪ್ಪತ್ತೆರಡು, ಮೇ ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಸಿಂಗಾಪುರಕ್ಕೆ ಪ್ರಯಾಣಿಕರಲ್ಲಿ ವರದಿಯಾಗಿದೆ ಮತ್ತು ಜುಲೈ ಮತ್ತು ನವೆಂಬರ್ ಎರಡು ಸಾವಿರ ಇಪ್ಪತ್ತೊಂದರಲ್ಲಿ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಕ್ಕೆ, ಮೇ ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ಹಲವಾರು ಸ್ಥಳೀಯವಲ್ಲದ ದೇಶಗಳಲ್ಲಿ ಮಂಕಿಪಾಕ್ಸ್ನ ಬಹು ಪ್ರಕರಣಗಳನ್ನು ಗುರುತಿಸಲಾಗಿದೆ. ಸಾಂಕ್ರಾಮಿಕ ರೋಗಶಾಸ್ತ್ರ. ಸೋಂಕಿನ ಮೂಲಗಳು ಮತ್ತು ಪ್ರಸರಣ ಮಾದರಿಗಳನ್ನು ಮತ್ತಷ್ಟು ಅರ್ಥಮಾಡಿಕೊಳ್ಳಲು ಪ್ರಸ್ತುತ ಅಧ್ಯಯನಗಳು ನಡೆಯುತ್ತಿವೆ. ಪ್ರಾಣಿಯಿಂದ ಮನುಷ್ಯನಿಗೆ ಜೂನೋಟಿಕ್ ಪ್ರಸರಣವು ರಕ್ತ, ದೈಹಿಕ ದ್ರವಗಳು ಅಥವಾ ಸೋಂಕಿತ ಪ್ರಾಣಿಗಳ ಚರ್ಮದ ಅಥವಾ ಲೋಳೆಪೊರೆಯ ಗಾಯಗಳೊಂದಿಗೆ ನೇರ ಸಂಪರ್ಕದಿಂದ ಸಂಭವಿಸಬಹುದು. ಆಫ್ರಿಕಾದಲ್ಲಿ ಹಗ್ಗದ ಅಳಿಲುಗಳು, ಮರದ ಅಳಿಲುಗಳು, ಗ್ಯಾಂಬಿಯನ್ ಚೀಲದ ಇಲಿಗಳು, ಡಾರ್ಮಿಸ್, ವಿವಿಧ ಜಾತಿಯ ಕೋತಿಗಳು ಮತ್ತು ಇತರವು ಸೇರಿದಂತೆ ಅನೇಕ ಪ್ರಾಣಿಗಳಲ್ಲಿ ಮಂಕಿಪಾಕ್ಸ್ ವೈರಸ್ ಸೋಂಕಿನ ಪುರಾವೆಗಳು ಕಂಡುಬಂದಿವೆ. ಮಂಕಿಪಾಕ್ಸ್ನ ನೈಸರ್ಗಿಕ ಜಲಾಶಯವನ್ನು ಇನ್ನೂ ಗುರುತಿಸಲಾಗಿಲ್ಲ. ಆದರೂ ದಂಶಕಗಳು ಹೆಚ್ಚಾಗಿ ಕಂಡುಬರುತ್ತವೆ. ಅಸಮರ್ಪಕವಾಗಿ ಬೇಯಿಸಿದ ಮಾಂಸ ಮತ್ತು ಸೋಂಕಿತ ಪ್ರಾಣಿಗಳ ಇತರ ಪ್ರಾಣಿ ಉತ್ಪನ್ನಗಳನ್ನು ತಿನ್ನುವುದು ಸಂಭವನೀಯ ಅಪಾಯಕಾರಿ ಅಂಶವಾಗಿದೆ. ಅರಣ್ಯ ಪ್ರದೇಶಗಳಲ್ಲಿ ಅಥವಾ ಸಮೀಪದಲ್ಲಿ ವಾಸಿಸುವ ಜನರು ಸೋಂಕಿತ ಪ್ರಾಣಿಗಳಿಗೆ ಪರೋಕ್ಷ ಅಥವಾ ಕಡಿಮೆ ಮಟ್ಟದ ಒಡ್ಡಿಕೊಳ್ಳಬಹುದು.
ಉಸಿರಾಟದ ಸ್ರವಿಸುವಿಕೆ, ಸೋಂಕಿತ ವ್ಯಕ್ತಿಯ ಚರ್ಮದ ಗಾಯಗಳು ಅಥವಾ ಇತ್ತೀಚೆಗೆ ಕಲುಷಿತಗೊಂಡ ವಸ್ತುಗಳೊಂದಿಗೆ ನಿಕಟ ಸಂಪರ್ಕದಿಂದ ಮಾನವನಿಂದ ಮನುಷ್ಯನಿಗೆ ಹರಡಬಹುದು. ಸನ್ನಹನಿಯಿಂದ ಉಸಿರಾಟದ ಕಣಗಳ ಮೂಲಕ ಪ್ರಸರಣಕ್ಕೆ ಸಾಮಾನ್ಯವಾಗಿ ದೀರ್ಘಾವಧಿಯ ಮುಖಾಮುಖಿ ಸಂಪರ್ಕದ ಅಗತ್ಯವಿರುತ್ತದೆ. ಇದು ಆರೋಗ್ಯ ಕಾರ್ಯಕರ್ತರು, ಮನೆಯ ಸದಸ್ಯರು ಮತ್ತು ಸಕ್ರಿಯ ಪ್ರಕರಣಗಳ ಇತರ ನಿಕಟ ಸಂಪರ್ಕಗಳನ್ನು ಹೆಚ್ಚಿನ ಅಪಾಯದಲ್ಲಿ ಇರಿಸುತ್ತದೆ. ಆದಾಗ್ಯೂ, ಸಮುದಾಯದಲ್ಲಿ ಅತಿ ಉದ್ದದ ದಾಖಲಿತ ಸರಪಳಿಯು ಇತ್ತೀಚಿನ ವರ್ಷಗಳಲ್ಲಿ ಆರರಿಂದ ಒಂಬತ್ತು ಸತತ ವ್ಯಕ್ತಿಯಿಂದ ವ್ಯಕ್ತಿಗೆ ಸೋಂಕುಗಳು ಏರಿದೆ. ಸಿಡುಬು ಲಸಿಕೆಯನ್ನು ನಿಲ್ಲಿಸುವುದರಿಂದ ಎಲ್ಲಾ ಸಮುದಾಯಗಳಲ್ಲಿ ರೋಗನಿರೋಧಕ ಶಕ್ತಿ ಕಡಿಮೆಯಾಗುವುದನ್ನು ಇದು ಪ್ರತಿಬಿಂಬಿಸುತ್ತದೆ. ಪ್ರಸರಣವು ಜರಾಯುವಿನ ಮೂಲಕ ತಾಯಿಯಿಂದ ಭ್ರೂಣಕ್ಕೆ, ಇದು ಜನ್ಮಜಾತ ಮಂಕಿಪಾಕ್ಸ್ಗೆ ಕಾರಣವಾಗಬಹುದು ಅಥವಾ ಜನನದ ಸಮಯದಲ್ಲಿ ಮತ್ತು ನಂತರ ನಿಕಟ ಸಂಪರ್ಕದ ಸಮಯದಲ್ಲಿ ಸಂಭವಿಸಬಹುದು. ನಿಕಟ ದೈಹಿಕ ಸಂಪರ್ಕವು ಪ್ರಸರಣಕ್ಕೆ ಪ್ರಸಿದ್ಧವಾದ ಅಪಾಯಕಾರಿ ಅಂಶವಾಗಿದ್ದರೂ, ಮಂಕಿಪಾಕ್ಸ್ ನಿರ್ದಿಷ್ಟವಾಗಿ ಲೈಂಗಿಕ ಪ್ರಸರಣ ಮಾರ್ಗಗಳ ಮೂಲಕ ಹರಡಬಹುದೇ ಎಂಬುದು ಈ ಸಮಯದಲ್ಲಿ ಅಸ್ಪಷ್ಟವಾಗಿದೆ. ಈ ಅಪಾಯವನ್ನು ಚೆನ್ನಾಗಿ ಅರ್ಥಮಾಡಿಕೊಳ್ಳಲು ಅಧ್ಯಯನಗಳು ಅಗತ್ಯವಿದೆ. ಪ್ರಯೋಗ ಸೂಚನೆ ಹಾಗೂ ಲಕ್ಷಣಗಳು. ಮಂಕಿಪಾಕ್ಸ್ನ ಕಾವು ಕಾಲಾವಧಿಯು ಸೋಂಕಿನಿಂದ ರೋಗಲಕ್ಷಣಗಳ ಪ್ರಾರಂಭದವರೆಗೆ ಸಾಮಾನ್ಯವಾಗಿ ಆರರಿಂದ ಹದಿಮೂರು ದಿನಗಳವರೆಗೆ ಇರುತ್ತದೆ, ಆದರೆ ಐದರಿಂದ ಇಪ್ಪತ್ತೊಂದು ದಿನಗಳವರೆಗೆ ಇರುತ್ತದೆ. ಸೋಂಕನ್ನು ಎರಡು ಅವಧಿಗಳಾಗಿ ವಿಂಗಡಿಸಬಹುದು. ಆಕ್ರಮಣದ ಅವಧಿಯು ಶೂನ್ಯ ಐದು ದಿನಗಳ ನಡುವೆ ಇರುತ್ತದೆ. ಜ್ವರ, ತೀವ್ರವಾದ ತಲೆನೋವು, ಲಿಂಫಾಡೆನೋಪತಿ, ದುಗ್ಧರಸ ಗ್ರಂಥಿಗಳ ಊತ, ಬೆನ್ನು ನೋವು, ಮೈಯಾಲ್ಜಿಯಾ, ಸ್ನಾಯು ನೋವು ಮತ್ತು ತೀವ್ರವಾದ ಅಸ್ತೇನಿಯಾ, ಶಕ್ತಿಯ ಕೊರತೆ ನಿಂದ ನಿರೂಪಿಸಲ್ಪಟ್ಟಿದೆ. ಲಿಂಫಾಡೆನೋಪತಿಯು ಮಂಕಿಪಾಕ್ಸ್ನ ಒಂದು ವಿಶಿಷ್ಟ ಲಕ್ಷಣವಾಗಿದೆ. ಇದು ಇತರ ಕಾಯಿಲೆಗಳಿಗೆ ಹೋಲಿಸಿದರೆ ಆರಂಭದಲ್ಲಿ ಒಂದೇ ರೀತಿ ಕಾಣಿಸಿಕೊಳ್ಳಬಹುದು. ಚಿಕನ್ಪಾಕ್ಸ್, ದಡಾರ, ಸಿಡುಬು, ಜ್ವರ ಕಾಣಿಸಿಕೊಂಡ ಒಂದು ಮೂರು ದಿನಗಳಲ್ಲಿ ಚರ್ಮದ ಉಗುಳುವಿಕೆ ಸಾಮಾನ್ಯವಾಗಿ ಪ್ರಾರಂಭವಾಗುತ್ತದೆ. ದದ್ದುಗಳು ಕಾಂಡಕ್ಕಿಂತ ಹೆಚ್ಚಾಗಿ ಮುಖ ಮತ್ತು ತುದಿಗಳ ಮೇಲೆ ಹೆಚ್ಚು ಕೇಂದ್ರೀಕೃತವಾಗಿರುತ್ತವೆ. ಇದು ಮುಖದ ಮೇಲೆ ಪರಿಣಾಮ ಬೀರುತ್ತದೆ ತೊಂಬತ್ತೈದು ಪರ್ಸೆಂಟ್ ಪ್ರಕರಣಗಳಲ್ಲಿ ಮತ್ತು ಅಂಗೈಗಳು ಮತ್ತು ಪಾದಗಳ ಅಡಿಭಾಗಗಳು ಎಪ್ಪತ್ತೈದು ಪರ್ಸೆಂಟ್ ಪ್ರಕರಣಗಳಲ್ಲಿ, ಮೌಖಿಕ ಲೋಳೆಯ ಪೊರೆಗಳು ಎಪ್ಪತ್ತು ಪರ್ಸೆಂಟ್ ಪ್ರಕರಣಗಳಲ್ಲಿ, ಜನನಾಂಗಗಳು ಮೂವತ್ತು ಪರ್ಸೆಂಟ್ ಮತ್ತು ಕಾಂಜಂಕ್ಟಿವಾ ಇಪ್ಪತ್ತು ಪರ್ಸೆಂಟ್. ಹಾಗೆಯೇ ಕಾರ್ನಿಯಾ ಸಹ ಪರಿಣಾಮ ಬೀರುತ್ತವೆ. ದದ್ದುಗಳು ಮ್ಯಾಕ್ಯುಲ್ಗಳಿಂದ ಫ್ಲಾಟ್ ಬೇಸ್ನೊಂದಿಗಿನ ಗಾಯಗಳು, ಪಪೂಲ್ಗಳಿಗೆ ಸ್ವಲ್ಪ ಎತ್ತರದ ದೃಢವಾದ ಗಾಯಗಳು, ಕೋಶಕಗಳು ಸ್ಪಷ್ಟ ದ್ರವದಿಂದ ತುಂಬಿದ ಗಾಯಗಳು, ಪಸ್ಟಲ್ಗಳು ಹಳದಿ ದ್ರವದಿಂದ ತುಂಬಿದ ಗಾಯಗಳು ಮತ್ತು ಒಣಗಿ ಬೀಳುವ ಕ್ರಸ್ಟ್ಗಳಿಗೆ ಅನುಕ್ರಮವಾಗಿ ವಿಕಸನಗೊಳ್ಳುತ್ತದೆ. ಗಾಯಗಳ ಸಂಖ್ಯೆಯು ಕೆಲವರಿಂದ ಹಲವಾರು ಸಾವಿರದವರೆಗೆ ಬದಲಾಗುತ್ತದೆ. ತೀವ್ರತರವಾದ ಪ್ರಕರಣಗಳಲ್ಲಿ ಚರ್ಮದ ದೊಡ್ಡ ಭಾಗಗಳು ನಿಧಾನವಾಗುವವರೆಗೆ ಗಾಯಗಳು ಒಂದಾಗಬಹುದು. ಮಂಕಿಪಾಕ್ಸ್ ಸಾಮಾನ್ಯವಾಗಿ ಸ್ವಯಂ ಸೀಮಿತ ರೋಗವಾಗಿದ್ದು, ರೋಗಲಕ್ಷಣಗಳು ಎರಡರಿಂದ ನಾಲ್ಕು ವಾರಗಳವರೆಗೆ ಇರುತ್ತದೆ. ತೀವ್ರತರವಾದ ಪ್ರಕರಣಗಳು ಮಕ್ಕಳಲ್ಲಿ ಹೆಚ್ಚಾಗಿ ಕಂಡುಬರುತ್ತವೆ ಮತ್ತು ವೈರಸ್ ಒಡ್ಡುವಿಕೆಯ ಪ್ರಮಾಣ ರೋಗಿಯ ಆರೋಗ್ಯ ಸ್ಥಿತಿ ಮತ್ತು ತೊಡಕುಗಳ ಸ್ವರೂಪಕ್ಕೆ ಸಂಬಂಧಿಸಿವೆ. ಆಧಾರವಾಗಿರುವ ರೋಗನಿರೋಧಕ ಕೊರತೆಯು ಕೆಟ್ಟ ಫಲಿತಾಂಶಗಳಿಗೆ ಕಾರಣವಾಗಬಹುದು. ಸಿಡುಬು ವಿರುದ್ಧದ ಲಸಿಕೆಯು ಹಿಂದೆ ರಕ್ಷಣಾತ್ಮಕವಾಗಿದ್ದರೂ, ಇಂದು ನಲವತ್ತರಿಂದ ಐವತ್ತು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ವ್ಯಕ್ತಿಗಳು ದೇಶವನ್ನು ಅವಲಂಬಿಸಿ ರೋಗದ ನಿರ್ಮೂಲನೆಯ ನಂತರ ಜಾಗತಿಕವಾಗಿ ಸಿಡುಬು ಲಸಿಕೆ ಅಭಿಯಾನವನ್ನು ನಿಲ್ಲಿಸುವುದರಿಂದ ಮಂಗನ ಕಾಯಿಲೆಗೆ ಹೆಚ್ಚು ಒಳಗಾಗಬಹುದು. ಮಂಕಿಪಾಕ್ಸ್ನ ತೊಡಕುಗಳು ದ್ವಿತೀಯಕ ಸೋಂಕುಗಳು, ಬ್ರಾಂಕೋಪ್ನ್ಯೂಮೋನಿಯಾ, ಸೆಪ್ಸಿಸ್, ಎನ್ಸೆಫಾಲಿಟಿಸ್ ಮತ್ತು ಕಾರ್ನಿಯಾದ ಸೋಂಕನ್ನು ನಂತರದ ದೃಷ್ಟಿ ಕಳೆದುಕೊಳ್ಳುವುದನ್ನು ಒಳಗೊಂಡಿರುತ್ತದೆ. ಲಕ್ಷಣರಹಿತ ಸೋಂಕು ಎಷ್ಟು ಪ್ರಮಾಣದಲ್ಲಿ ಸಂಭವಿಸಬಹುದು ಎಂಬುದು ತಿಳಿದಿಲ್ಲ. ಮಂಕಿಪಾಕ್ಸ್ನ ಸಾವಿನ ಅನುಪಾತವು ಐತಿಹಾಸಿಕವಾಗಿ ಸಾಮಾನ್ಯ ಜನಸಂಖ್ಯೆಯಲ್ಲಿ ಶೂನ್ಯರಿಂದ ಹನ್ನೊಂದು ಪರ್ಸೆಂಟ್ ರಷ್ಟಿದೆ ಮತ್ತು ಚಿಕ್ಕ ಮಕ್ಕಳಲ್ಲಿ ಇದು ಹೆಚ್ಚಾಗಿದೆ. ಇತ್ತೀಚಿನ ದಿನಗಳಲ್ಲಿ ಪ್ರಕರಣದ ಸಾವಿನ ಅನುಪಾತವು ಸುಮಾರು ಮೂರು ಆರು ಪರ್ಸೆಂಟ್ ಆಗಿದೆ. ಚಿಕನ್ ಪಾಕ್ಸ್, ದಡಾರ, ಬ್ಯಾಕ್ಟೀರಿಯಾದ ಚರ್ಮದ ಸೋಂಕುಗಳು, ಸ್ಕೇಬೀಸ್, ಸಿಫಿಲಿಸ್ ಮತ್ತು ಔಷಧಿಯು ಸಂಬಂಧಿತ ಅಲರ್ಜಿಗಳಂತಹ ಇತರ ರಾಶ್ ಕಾಯಿಲೆಗಳನ್ನು ಪರಿಗಣಿಸಬೇಕಾದ ಕ್ಲಿನಿಕಲ್ ಡಿಫರೆನ್ಷಿಯಲ್ ಡಯಾಗ್ನೋಸಿಸ್ ಅನ್ನು ಒಳಗೊಂಡಿರುತ್ತದೆ. ಅನಾರೋಗ್ಯದ ಪ್ರೋಡ್ರೋಮಲ್ ಹಂತದಲ್ಲಿ ಲಿಂಫಾಡೆನೋಪತಿಯು ಚಿಕನ್ಪಾಕ್ಸ್ ಅಥವಾ ಸಿಡುಬುಗಳಿಂದ ಮಂಕಿಪಾಕ್ಸ್ ಅನ್ನು ಪ್ರತ್ಯೇಕಿಸಲು ವೈದ್ಯಕೀಯ ಲಕ್ಷಣವಾಗಿದೆ. ಮಂಕಿಪಾಕ್ಸ್ ಶಂಕಿತರಾಗಿದ್ದರೆ ಆರೋಗ್ಯ ಕಾರ್ಯಕರ್ತರು ಸೂಕ್ತ ಮಾದರಿಯನ್ನು ಸಂಗ್ರಹಿಸಿ ಸೂಕ್ತ ಸಾಮರ್ಥ್ಯವಿರುವ ಪ್ರಯೋಗಾಲಯಕ್ಕೆ ಸುರಕ್ಷಿತವಾಗಿ ಸಾಗಿಸಬೇಕು. ಮಂಕಿಪಾಕ್ಸ್ನ ದೃಢೀಕರಣವು ಮಾದರಿಯ ಪ್ರಕಾರ ಮತ್ತು ಗುಣಮಟ್ಟ ಮತ್ತು ಪ್ರಯೋಗಾಲಯ ಪರೀಕ್ಷೆಯ ಪ್ರಕಾರವನ್ನು ಅವಲಂಬಿಸಿರುತ್ತದೆ. ಹೀಗಾಗಿ ಮಾದರಿಗಳನ್ನು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಅವಶ್ಯಕತೆಗಳಿಗೆ ಅನುಗುಣವಾಗಿ ಪ್ಯಾಕ್ ಮಾಡಬೇಕು ಮತ್ತು ರವಾನಿಸಬೇಕು. ಪಾಲಿಮರೇಸ್ ಚೈನ್ ರಿಯಾಕ್ಷನ್ ಪಿಸಿಆರ್ ಅದರ ನಿಖರತೆ ಮತ್ತು ಸೂಕ್ಷ್ಮತೆಯನ್ನು ನೀಡಿದ ಆದ್ಯತೆಯ ಪ್ರಯೋಗಾಲಯ ಪರೀಕ್ಷೆಯಾಗಿದೆ. ಇದಕ್ಕಾಗಿ ಮಂಕಿಪಾಕ್ಸ್ಗೆ ಸೂಕ್ತವಾದ ರೋಗನಿರ್ಣಯದ ಮಾದರಿಗಳು ಚರ್ಮದ ಗಾಯಗಳಿಂದ, ಕೋಶಕಗಳು ಮತ್ತು ಪಸ್ಟಲ್ಗಳಿಂದ ಛಾವಣಿ ಅಥವಾ ದ್ರವ ಮತ್ತು ಒಣ ಕ್ರಸ್ಟ್ಗಳು. ಕಾರ್ಯಸಾಧ್ಯವಾದರೆ ಬಯಾಪ್ಸಿ ಒಂದು ಆಯ್ಕೆಯಾಗಿದೆ. ಲೆಸಿಯಾನ್ ಮಾದರಿಗಳನ್ನು ಒಣ, ಬರಡಾದ ಟ್ಯೂಬ್ನಲ್ಲಿ ಶೇಖರಿಸಿಡಬೇಕು, ಯಾವುದೇ ವೈರಲ್ ಸಾರಿಗೆ ಮಾಧ್ಯಮ ಮತ್ತು ತಣ್ಣಗಾಗದಂತೆ ಇಡಬೇಕು. ರೋಗಲಕ್ಷಣಗಳು ಪ್ರಾರಂಭವಾದ ನಂತರ ಮಾದರಿ ಸಂಗ್ರಹಣೆಯ ಸಮಯಕ್ಕೆ ಸಂಬಂಧಿಸಿದಂತೆ ವೈರೆಮಿಯ ಕಡಿಮೆ ಅವಧಿಯ ಕಾರಣದಿಂದಾಗಿ ಪಿಸಿಆರ್ ರಕ್ತ ಪರೀಕ್ಷೆಗಳು ಸಾಮಾನ್ಯವಾಗಿ ಅನಿರ್ದಿಷ್ಟವಾಗಿರುತ್ತವೆ ಮತ್ತು ರೋಗಿಗಳಿಂದ ವಾಡಿಕೆಯಂತೆ ಸಂಗ್ರಹಿಸಬಾರದು. ಆರ್ಥೋಪಾಕ್ಸ್ ವೈರಸ್ಗಳು ಸೆರೋಲಾಜಿಕಲ್ ಆಗಿ ಅಡ್ಡ ಪ್ರತಿಕ್ರಿಯಾತ್ಮಕವಾಗಿರುವುದರಿಂದ ಪ್ರತಿಜನಕ ಮತ್ತು ಪ್ರತಿಕಾಯ ಪತ್ತೆ ವಿಧಾನಗಳು ಮಂಕಿಪಾಕ್ಸ್ ನಿರ್ದಿಷ್ಟ ದೃಢೀಕರಣವನ್ನು ಒದಗಿಸುವುದಿಲ್ಲ. ಆದ್ದರಿಂದ ಸೀರಾಲಜಿ ಮತ್ತು ಪ್ರತಿಜನಕ ಪತ್ತೆ ವಿಧಾನಗಳನ್ನು ರೋಗನಿರ್ಣಯಕ್ಕೆ ಅಥವಾ ಸಂಪನ್ಮೂಲಗಳು ಸೀಮಿತವಾಗಿರುವ ಪ್ರಕರಣದ ತನಿಖೆಗೆ ಶಿಫಾರಸು ಮಾಡುವುದಿಲ್ಲ. ಹೆಚ್ಚುವರಿಯಾಗಿ, ಲಸಿಕೆಯ ಆಧಾರಿತ ಲಸಿಕೆಯೊಂದಿಗೆ ಇತ್ತೀಚಿನ ಅಥವಾ ದೂರಸ್ಥ ವ್ಯಾಕ್ಸಿನೇಷನ್ ಉದಾ. ಸಿಡುಬು ನಿರ್ಮೂಲನೆಗೆ ಮೊದಲು ಲಸಿಕೆಯನ್ನು ಪಡೆದವರು ಅಥವಾ ಆರ್ಥೋಪಾಕ್ಸ್ ವೈರಸ್ ಪ್ರಯೋಗಾಲಯದ ಸಿಬ್ಬಂದಿಯಂತಹ ಹೆಚ್ಚಿನ ಅಪಾಯದ ಕಾರಣದಿಂದಾಗಿ ಇತ್ತೀಚೆಗೆ ಲಸಿಕೆಯನ್ನು ಹಾಕುವುದು ತಪ್ಪು ಧನಾತ್ಮಕ ಫಲಿತಾಂಶಗಳಿಗೆ ಕಾರಣವಾಗಬಹುದು. ಪರೀಕ್ಷೆಯ ಫಲಿತಾಂಶಗಳನ್ನು ಅರ್ಥೈಸಲು ರೋಗಿಯ ಮಾಹಿತಿಯನ್ನು ಮಾದರಿಗಳೊಂದಿಗೆ ಒದಗಿಸುವುದು ನಿರ್ಣಾಯಕ. ದದ್ದುಗಳ ಹಂತ ಮತ್ತು ಈ ವಯಸ್ಸು ರೋಗಲಕ್ಷಣಗಳನ್ನು ನಿವಾರಿಸಲು, ತೊಡಕುಗಳನ್ನು ನಿರ್ವಹಿಸಲು ಮತ್ತು ದೀರ್ಘಾವಧಿಯ ಪರಿಣಾಮಗಳನ್ನು ತಡೆಗಟ್ಟಲು ಮಂಕಿಪಾಕ್ಸ್ಗೆ ವೈದ್ಯಕೀಯ ಆರೈಕೆಯನ್ನು ಸಂಪೂರ್ಣವಾಗಿ ಹೊಂದುವಂತೆ ಮಾಡಬೇಕು. ಸಾಕಷ್ಟು ಪೌಷ್ಟಿಕಾಂಶದ ಸ್ಥಿತಿಯನ್ನು ಕಾಪಾಡಿಕೊಳ್ಳಲು ರೋಗಿಗಳಿಗೆ ದ್ರವ ಮತ್ತು ಆಹಾರವನ್ನು ನೀಡಬೇಕು. ದ್ವಿತೀಯ ಬ್ಯಾಕ್ಟೀರಿಯಾದ ಸೋಂಕುಗಳನ್ನು ಸೂಚಿಸಿದಂತೆ ಚಿಕಿತ್ಸೆ ನೀಡಬೇಕು. ಸಿಡುಬಿಗಾಗಿ ಅಭಿವೃದ್ಧಿಪಡಿಸಲಾದ ಟೆಕೋವಿರಿಮಾಟ್ ಎಂದು ಕರೆಯಲ್ಪಡುವ ಆಂಟಿವೈರಲ್ ಏಜೆಂಟ್ ಅನ್ನು ಯುರೋಪಿಯನ್ ಮೆಡಿಸಿನ್ಸ್ ಏಜೆನ್ಸಿ ಇಎಂಎ ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ಪ್ರಾಣಿ ಮತ್ತು ಮಾನವ ಅಧ್ಯಯನಗಳಲ್ಲಿನ ಡೇಟಾದ ಆಧಾರದ ಮೇಲೆ ಮಂಕಿಪಾಕ್ಸ್ಗೆ ಪರವಾನಗಿ ನೀಡಿತು. ಇದು ಇನ್ನೂ ವ್ಯಾಪಕವಾಗಿ ಲಭ್ಯವಿಲ್ಲ. ರೋಗಿಗಳ ಆರೈಕೆಗಾಗಿ ಬಳಸಿದರೆ ನಿರೀಕ್ಷಿತ ಡೇಟಾ ಸಂಗ್ರಹಣೆಯೊಂದಿಗೆ ಕ್ಲಿನಿಕಲ್ ಸಂಶೋಧನಾ ಸಂದರ್ಭದಲ್ಲಿ ಟೆಕೋವಿರಿಮಾಟ್ ಅನ್ನು ಆದರ್ಶವಾಗಿ ಮೇಲ್ವಿಚಾರಣೆ ಮಾಡಬೇಕು. ಸಿಡುಬು ವಿರುದ್ಧ ವ್ಯಾಕ್ಸಿನೇಷನ್ ಅನ್ನು ಹಲವಾರು ವೀಕ್ಷಣಾ ಅಧ್ಯಯನಗಳ ಮೂಲಕ ಪ್ರದರ್ಶಿಸಲಾಯಿತು. ಮಂಗನ ಕಾಯಿಲೆಯನ್ನು ತಡೆಗಟ್ಟುವಲ್ಲಿ ಸುಮಾರು ಎಂಬತ್ತೈದು ಪರ್ಸೆಂಟ್ ಪರಿಣಾಮಕಾರಿಯಾಗಿದೆ. ಹೀಗಾಗಿ ಪೂರ್ವ ಸಿಡುಬು ಲಸಿಕೆಯು ಸೌಮ್ಯವಾದ ಅನಾರೋಗ್ಯಕ್ಕೆ ಕಾರಣವಾಗಬಹುದು. ಸಿಡುಬಿನ ವಿರುದ್ಧ ಮೊದಲು ಲಸಿಕೆ ಹಾಕಿದ ಪುರಾವೆಗಳು ಸಾಮಾನ್ಯವಾಗಿ ತೋಳಿನ ಮೇಲಿನ ಗಾಯದ ರೂಪದಲ್ಲಿ ಕಂಡುಬರುತ್ತವೆ. ಪ್ರಸ್ತುತ ಸಮಯದಲ್ಲಿ ಮೂಲ ಮೊದಲ ತಲೆಮಾರಿನ ಸಿಡುಬು ಲಸಿಕೆಗಳು ಇನ್ನು ಮುಂದೆ ಸಾರ್ವಜನಿಕರಿಗೆ ಲಭ್ಯವಿಲ್ಲ. ಕೆಲವು ಪ್ರಯೋಗಾಲಯದ ಸಿಬ್ಬಂದಿ ಅಥವಾ ಆರೋಗ್ಯ ಕಾರ್ಯಕರ್ತರು ಕೆಲಸದ ಸ್ಥಳದಲ್ಲಿ ಆರ್ಥೋಪಾಕ್ಸ್ ವೈರಸ್ಗಳಿಗೆ ಒಡ್ಡಿಕೊಂಡಾಗ ಅವರನ್ನು ರಕ್ಷಿಸಲು ಇತ್ತೀಚಿನ ಸಿಡುಬು ಲಸಿಕೆಯನ್ನು ಪಡೆದಿರಬಹುದು. ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಮಂಕಿಪಾಕ್ಸ್ ತಡೆಗಟ್ಟುವಿಕೆಗಾಗಿ ಮಾರ್ಪಡಿಸಿದ attenuated vaccinia virus Ankara strain ಆಧಾರಿತ ಇನ್ನೂ ಹೊಸ ಲಸಿಕೆಯನ್ನು ಅನುಮೋದಿಸಲಾಗಿದೆ. ಇದು ಎರಡು ಡೋಸ್ ಲಸಿಕೆಯಾಗಿದ್ದು ಲಭ್ಯತೆ ಸೀಮಿತವಾಗಿದೆ. ಸಿಡುಬು ಮತ್ತು ಮಂಕಿಪಾಕ್ಸ್ ಲಸಿಕೆಗಳನ್ನು ಆರ್ಥೋಪಾಕ್ಸ್ ವೈರಸ್ಗಳಿಗೆ ಪ್ರತಿರಕ್ಷಣಾ ಪ್ರತಿಕ್ರಿಯೆಗಾಗಿ ಅಡ್ಡ ರಕ್ಷಣೆಯಿಂದಾಗಿ ವ್ಯಾಕ್ಸಿನಿಯಾ ವೈರಸ್ನ ಆಧಾರದ ಮೇಲೆ ಸೂತ್ರೀಕರಣಗಳಲ್ಲಿ ಅಭಿವೃದ್ಧಿಪಡಿಸಲಾಗಿದೆ. ಅಪಾಯಕಾರಿ ಅಂಶಗಳ ಬಗ್ಗೆ ಜಾಗೃತಿ ಮೂಡಿಸುವುದು ಮತ್ತು ವೈರಸ್ಗೆ ಒಡ್ಡಿಕೊಳ್ಳುವುದನ್ನು ಕಡಿಮೆ ಮಾಡಲು ಅವರು ತೆಗೆದುಕೊಳ್ಳಬಹುದಾದ ಕ್ರಮಗಳ ಬಗ್ಗೆ ಜನರಿಗೆ ಶಿಕ್ಷಣ ನೀಡುವುದು ಮಂಗನ ಕಾಯಿಲೆಯ ಮುಖ್ಯ ತಡೆಗಟ್ಟುವ ತಂತ್ರವಾಗಿದೆ. ಮಂಕಿಪಾಕ್ಸ್ನ ತಡೆಗಟ್ಟುವಿಕೆ ಮತ್ತು ನಿಯಂತ್ರಣಕ್ಕಾಗಿ ವ್ಯಾಕ್ಸಿನೇಷನ್ನ ಕಾರ್ಯಸಾಧ್ಯತೆ ಮತ್ತು ಸೂಕ್ತತೆಯನ್ನು ನಿರ್ಣಯಿಸಲು ವೈಜ್ಞಾನಿಕ ಅಧ್ಯಯನಗಳು ಈಗ ನಡೆಯುತ್ತಿವೆ. ಪ್ರಯೋಗಾಲಯದ ಸಿಬ್ಬಂದಿ, ಕ್ಷಿಪ್ರ ಪ್ರತಿಕ್ರಿಯೆ ತಂಡಗಳು ಮತ್ತು ಆರೋಗ್ಯ ಕಾರ್ಯಕರ್ತರಂತಹ ಅಪಾಯದಲ್ಲಿರುವ ವ್ಯಕ್ತಿಗಳಿಗೆ ಲಸಿಕೆ ನೀಡಲು ಕೆಲವು ದೇಶಗಳು ನೀತಿಗಳನ್ನು ಹೊಂದಿವೆ ಅಥವಾ ಅಭಿವೃದ್ಧಿಪಡಿಸುತ್ತಿವೆ. ಮಾನವನಿಂದ ಮನುಷ್ಯನಿಗೆ ಹರಡುವ ಅಪಾಯವನ್ನು ಕಡಿಮೆ ಮಾಡುವುದು, ಏಕಾಏಕಿ ನಿಯಂತ್ರಣಕ್ಕಾಗಿ ಕಣ್ಗಾವಲು ಮತ್ತು ಹೊಸ ಪ್ರಕರಣಗಳ ತ್ವರಿತ ಗುರುತಿಸುವಿಕೆ ನಿರ್ಣಾಯಕವಾಗಿದೆ. ಮಾನವ ಮಂಕಿಪಾಕ್ಸ್ ಏಕಾಏಕಿ ಸಮಯದಲ್ಲಿ ಸೋಂಕಿತ ವ್ಯಕ್ತಿಗಳೊಂದಿಗಿನ ನಿಕಟ ಸಂಪರ್ಕವು ಮಂಕಿಪಾಕ್ಸ್ ವೈರಸ್ ಸೋಂಕಿನ ಪ್ರಮುಖ ಅಪಾಯಕಾರಿ ಅಂಶವಾಗಿದೆ. ಆರೋಗ್ಯ ಕಾರ್ಯಕರ್ತರು ಮತ್ತು ಮನೆಯ ಸದಸ್ಯರು ಸೋಂಕಿನ ಹೆಚ್ಚಿನ ಅಪಾಯದಲ್ಲಿದ್ದಾರೆ. ಶಂಕಿತ ಅಥವಾ ದೃಢಪಡಿಸಿದ ಮಂಕಿಪಾಕ್ಸ್ ವೈರಸ್ ಸೋಂಕನ್ನು ಹೊಂದಿರುವ ರೋಗಿಗಳನ್ನು ನೋಡಿಕೊಳ್ಳುವ ಆರೋಗ್ಯ ಕಾರ್ಯಕರ್ತರು ಅಥವಾ ಅವರಿಂದ ಮಾದರಿಗಳನ್ನು ನಿರ್ವಹಿಸುವುದು. ಪ್ರಮಾಣಿತ ಸೋಂಕು ನಿಯಂತ್ರಣ ಮುನ್ನೆಚ್ಚರಿಕೆಗಳನ್ನು ಅಳವಡಿಸಿಕೊಳ್ಳಬೇಕು.
ಸಾಧ್ಯವಾದರೆ ಸಿಡುಬು ವಿರುದ್ಧ ಹಿಂದೆ ಲಸಿಕೆ ಹಾಕಿದ ವ್ಯಕ್ತಿಗಳನ್ನು ರೋಗಿಯ ಆರೈಕೆಗಾಗಿ ಆಯ್ಕೆ ಮಾಡಬೇಕು. ಮಂಕಿಪಾಕ್ಸ್ ಸಿಡುಬುಗೆ ಹೇಗೆ ಸಂಬಂಧಿಸಿದೆ? ಮಂಕಿಪಾಕ್ಸ್ನ ಕ್ಲಿನಿಕಲ್ ಪ್ರಸ್ತುತಿಯು ಸಿಡುಬು ರೋಗವನ್ನು ಹೋಲುತ್ತದೆ. ಸಂಬಂಧಿತ ಆರ್ಥೋಪಾಕ್ಸ್ ವೈರಸ್ ಸೋಂಕನ್ನು ನಿರ್ಮೂಲನೆ ಮಾಡಲಾಗಿದೆ. ಸುಮಾರು ಮೂವತ್ತು ಪರ್ಸೆಂಟ್ ರೋಗಿಗಳು ಸಾವನ್ನಪ್ಪಿದ್ದರಿಂದ ಸಿಡುಬು ಹೆಚ್ಚು ಸುಲಭವಾಗಿ ಹರಡುತ್ತದೆ ಮತ್ತು ಹೆಚ್ಚಾಗಿ ಮಾರಣಾಂತಿಕವಾಗಿದೆ. ಸ್ವಾಭಾವಿಕವಾಗಿ ಸ್ವಾಧೀನಪಡಿಸಿಕೊಂಡ ಸಿಡುಬಿನ ಕೊನೆಯ ಪ್ರಕರಣವು ಒಂದು ಸಾವಿರ ಒಂಬೈನೂರ ಎಪ್ಪತ್ತೇಳರಲ್ಲಿ ಸಂಭವಿಸಿತು ಮತ್ತು ಒಂದು ಸಾವಿರ ಒಂಬೈನೂರ ಎಂಬತ್ತರಲ್ಲಿ ವ್ಯಾಕ್ಸಿನೇಷನ್ ಮತ್ತು ನಿಯಂತ್ರಣದ ಜಾಗತಿಕ ಅಭಿಯಾನದ ನಂತರ ಸಿಡುಬು ಪ್ರಪಂಚದಾದ್ಯಂತ ನಿರ್ಮೂಲನೆಯಾಗಿದೆ ಎಂದು ಘೋಷಿಸಲಾಯಿತು. ಎಲ್ಲಾ ದೇಶಗಳು ವ್ಯಾಕ್ಸಿನಿಯಾ ಆಧಾರಿತ ಲಸಿಕೆಗಳೊಂದಿಗೆ ವಾಡಿಕೆಯ ಸಿಡುಬು ಲಸಿಕೆಯನ್ನು ನಿಲ್ಲಿಸಿ ನಲವತ್ತು ಅಥವಾ ಅದಕ್ಕಿಂತ ಹೆಚ್ಚು ವರ್ಷಗಳಾಗಿವೆ. ವ್ಯಾಕ್ಸಿನೇಷನ್ ಪಶ್ಚಿಮ ಮತ್ತು ಮಧ್ಯ ಆಫ್ರಿಕಾದಲ್ಲಿ ಮಂಕಿಪಾಕ್ಸ್ನಿಂದ ರಕ್ಷಿಸಲ್ಪಟ್ಟಿರುವುದರಿಂದ ಲಸಿಕೆ ಹಾಕದ ಜನಸಂಖ್ಯೆಯು ಈಗ ಮಂಕಿಪಾಕ್ಸ್ ವೈರಸ್ ಸೋಂಕಿಗೆ ಹೆಚ್ಚು ಒಳಗಾಗುತ್ತದೆ. ಸಿಡುಬು ಇನ್ನು ಮುಂದೆ ಸ್ವಾಭಾವಿಕವಾಗಿ ಸಂಭವಿಸದಿದ್ದರೂ ನೈಸರ್ಗಿಕ ಕಾರ್ಯವಿಧಾನಗಳು, ಪ್ರಯೋಗಾಲಯ ಅಪಘಾತ ಅಥವಾ ಉದ್ದೇಶಪೂರ್ವಕ ಬಿಡುಗಡೆಯ ಮೂಲಕ ಅದು ಮತ್ತೆ ಕಾಣಿಸಿಕೊಳ್ಳುವ ಸಂದರ್ಭದಲ್ಲಿ ಜಾಗತಿಕ ಆರೋಗ್ಯ ವಲಯವು ಜಾಗರೂಕವಾಗಿರುತ್ತದೆ. ಸಿಡುಬಿನ ಪುನರುತ್ಥಾನದ ಸಂದರ್ಭದಲ್ಲಿ ಜಾಗತಿಕ ಸನ್ನದ್ಧತೆಯನ್ನು ಖಚಿತಪಡಿಸಿಕೊಳ್ಳಲು ಹೊಸ ಲಸಿಕೆಗಳು, ರೋಗನಿರ್ಣಯ ಮತ್ತು ಆಂಟಿವೈರಲ್ ಏಜೆಂಟ್ಗಳನ್ನು ಅಭಿವೃದ್ಧಿಪಡಿಸಲಾಗುತ್ತಿದೆ. ಮಂಕಿಪಾಕ್ಸ್ ತಡೆಗಟ್ಟುವಿಕೆ ಮತ್ತು ನಿಯಂತ್ರಣಕ್ಕೆ ಇವುಗಳು ಈಗ ಉಪಯುಕ್ತವೆಂದು ಸಾಬೀತುಪಡಿಸಬಹುದು.